ಇಲ್ಲೇ ಬಂತ್ ನೋಡ್ರಿ. ಏ ಸೈಡ್ ಸರಿ ಕಾಣಾಕತ್ತಿಲ್ಲ, ನಡ್ಕ ಬರಾಕತ್ತಿಲ್ಲ. ಹೇಳಿರಿ ಬಂತೆ.
ಇದ ರೀ?
ಹಾ. ಸಾವ್ಕಾಸ್ರಿ ಅಕ್ಕಾರ, ಬಿದ್ದಿಗಿದ್ದಿರಿ.
ನಾನು ಅದೇನ್ರಿ ಹಿಂದೆ.
ನೀ ಬೀಳು, ನಡೀತೈತಿ.
ಏನೈತ್ರಿ ಇಲ್ಲಿ ಕೆಲಸ?
ಕೇಳಿಲ್ಲ, ಇವು ಪಟ್ ಪಟ ಪ್ಲಾಡ ಒಳಗಿಟ್ಕೋ. ಮುಂಡಾ ಅದಾವಲ್ಲ, ಮುಂಡಾನು ಒಳಗಿಟ್ಕೋ. ಇದ ಕಸ ಆಜು ಬಾಜು ಏನೇನ್ ಕಸ ಐತಲ್ಲ ಎಲ್ಲ ಸ್ವಚ್ಛ ಮಾಡ್ಕೋ.
ಆತ್ರಿ.
ಸಂಜೆಕ್ 5 ಗಂಟೆಗೆ ಅಂದ್ರೆ ನಿಮ್ಮ ಪಗಾರ ನಿಮ್ಮ ಕೈಯಾಗ 500-500 ರೂಪಾಯಿ.
ಪಗಾರ್ದಂಗ ಅಂದ್ರೆ ಕೆಲಸ ಯಾವಾಗ ಮುಗಿಬೇಕ್ರಿ? ಒಂದ್ ಕೆಲಸ ಮಾಡ್ರಿ, 2,500 ರೂಪಾಯಿ ಕೊಟ್ಬಿಡ್ರಿ ಗುದ್ಗಿ, 4:30 ನೋಡಿ ಮನ್ಯಾಗ ಇದ್ ಬಿಡ್ತಾರ ನೋಡ್ರಿ ನಾವು.
ಬ್ಯಾಡ್ ನಡಿ, ಸಿಬಿಟ್ಯಾಗ ಬಿಡ್ತೇನೆ ನಡಿ.
ಯಾಕ್ರಿ ಯಾಕ್ರಿ?
ಪಗಾರ್ಲೆ ಕೊಡ್ರಿ ಅಂತೇಳಿ ಇಲ್ಲಿ ಗುತ್ತಿಗೆ ಕೊಡೋಣ ತಿನ್ನಿ ಹತ್ತು ಬಾ.
ಇಲ್ರಿ, ಏನ್ ರೇಟ್ ನೋಡ್ಕೊಡಂದ್ರಿ ಬರ್ರಿ.
ಬ್ಯಾಡ್ ನಡಿ.
2,000 ಕೊಡ್ರಿ.
ಬ್ಯಾಡ ಬೇಡ.
ಬರ್ರಿ, ಏನ್ ನೋಡ್ ಮಾಡೋಣ ಬರ್ರಿ.
ಎಲ್ಲಿ ಹೊಂಟಿ ಬೇ?
ಊರಾಗ ಮದ್ವೆ ಐತಲ್ಲ, ಅಲ್ಲಿ ಹೊಂಟೇನಿ.
ಎದಕ್ ಹೋಕ್ಕಿ ಬೇ? ಮರ್ಯಾದೆ ಇರುದಿಲ್ಲ ಅದ ಮದ್ವಿಗೆ ಹೋದ್ರೆ. ಇಕ್ಕಿ ಏನಪ್ಪ ಒಂದ್ ಮಾತು ಕರ್ದಿವಿ ಬಂದ ಬಿಟ್ಟ ನೋಡ ಅಂತೇಳಿ ಮಾತಾಡ್ತಾರ ಮಂದಿ. ಎಲ್ಲೂ ಹೋಗಾಕ್ ಹೋಗ್ಬೇಡ.
ಏ ಬಾಡ್ಯಾ, ಬಿರಿಯಾನಿ ಮಾಡಾಕತ್ತಾರಂತ, ಅದಕ್ಕೆ ಹೊಂಟೇನ್ ನಾನು.
ಬಿರಿಯಾನಿ ಮಾಡತ್ತಾರ, ನಾನು ಬರ್ತೇನೆ ಬೇ. ಇಸ್ಕಿ ಮಾಕ ಬಂದೆ ತಡಿ ರೆಡಿಯಾಗಿ. ಹಲೋ ಅಪ್ಪ, ಸಾಯಂಕಾಲ ಕಳ್ತನ ಆತಪ್ಪ ನಂದ. ಹ್ಞೂ, ಶಾಲಿ ಕಡೆ ಹಚ್ಚಿದ್ದ, ಯಾರ ಕಳ್ತನ ಮಾಡ್ಕೊಂಡು ಹೋಗ್ಯಾರ. ಹ್ಮ್. ಆಯ್ತಪ್ಪ. 4,500 ರೂಪಾಯಿ ಕೊಡ್ತೇನೆ ನೋಡ್ರಿಪ್ಪ ಲಾಸ್ಟ್.
ಏ, 4,000 ರೂಪಾಯಿ ಕೊಡ್ತೇನೆ ಕೊಡು ಮಾರ.
ಬರುದಿಲ್ರಿ, 2 ತಿಂಗಳ ಹಿಂದೆ ತಗೊಂಡೇವ್ ನಾವು, 15,000 ರೂಪಾಯಿ ತಗೊಂಡೇವ್ ಸಾಯಂಕಾಲ. ಟೈರ್ ನೋಡಾಕತ್ತೀರಿ ಹೆಂಗದಾವ?
ಹೌದು. ಏ, 4,000 ರೂಪಾಯಿ ತಗೋರಪ್ಪ, ಯಾಕೆ ಕಿರಿಕಿರಿ ಮಾಡಾಕತ್ತಿ?
ಆಯ್ತು ತಗೋರಿಪ್ಪ, ಒಯ್ರಿ ಒಯ್ರಿ.
ಆಯ್ತು.
ದೋಸ್ತ, ನಿನ್ನ ಕಾಲ್ ಮುಗಿತೇನ್ಲೆ, ಫೋಟೋ ಬಿಡ್ಲೆ. ನಾನು ಎಷ್ಟು ದಿನ ಆತಲೆ, ಒಂದು ವಾರ ಮ್ಯಾಲ ಆತಪ್ಪ ಫೋಟೋ ಹೊಡ್ಕೊಂಡೆ, ಬಿಡ್ಲೆ ದೋಸ್ತ.
ಈಗ ಚಾರ್ಜಿಂಗ್ ಇಲ್ಲಿ, ನಾಳೆ ಬಿಡ್ತೇನೆ.
ಫೋಟೋ ಬಿಡಾಕಾಗ್ಲಿಲ್ಲ ಅಂದ್ರ ಡಿಲೀಟರ ಮಾಡ್ಲೆ ಬಾಡ್ಯಾನ ಮಗನ. ಐಫೋನ್ ತಗೊಂಡಾನ ಅಂತೇಳಿ ನಿಗರಾಡಕತ್ತ ನೀವ. ನಿಂದ ಐಫೋನ್ ತಗೊಂಡ ಮಡಿಚಿ ಮುಗಳ ಹಾಕೋ ಅಲ್ಲೇ.
ಅಣ್ಣಾರ, ಪಿಗ್ನಿ ರೊಕ್ಕ ತುಂಬರ್ರಿ.
ಅನ್ನಾರ, ಅದ ನನ್ನ ಗಂಡ ಇವತ್ತು ಮನ್ಯಾಗಿಲ್ರಿ, ಮುಂದಿನ ವಾರ ತುಂಬ್ತೇವೆ ತಗೋರಿ.
ಮುಂದಿನ ವಾರ ತುಂಬ್ತೀರಿ? ಆಯ್ತು ತೋರಿ. ಅಣ್ಣಾರ, ಪಿಗ್ನಿ ರೊಕ್ಕ ರೀ.
ಅಣ್ಣಾರ, ಅದ ನನ್ನ ಹೆಂಡತಿ ಮಾರ್ಕೆಟಿಗೆ ಹೋಗ್ಯಾಳ್ರಿ, ಆಕಿ ಬಂದಾಗ ತುಂಬ್ತೇವಂತ್ರಿ. ಮುಂದಿನ ವಾರ ಹಿಂಗೆ ತುಂಬ್ತೇವೆ ತಗೋರಿ ರೊಕ್ಕ.
ಮುಂದಿನ ವಾರ ತುಂಬಾರ್ರಿ.
ಹಾಂ ರೀ.
ಅಣ್ಣಾರ, ಪಿಗ್ನಿ ರೊಕ್ಕ ರೀ.
ಇವತ್ತ ಗಂಡ ಹೆಂಡತಿ ಇಬ್ರು ಮನ್ಯಾಗ ಅದೇವ್ರಿ, ಆದ್ರ ಪಿಗ್ನಿ ತುಂಬಾಕ ರೊಕ್ಕ ಇಲ್ರಿ ನಮ್ಮ ಕಡೆ.
ಮಬ್ಬಡ್ಸಿ ಮಕ್ಕಳು, ಅದೊಂದು ತುಂಬಾಕಾಗಿಲ್ಲ ಅಂದ್ರೆ ಎದಕ್ ತೆಗಿತೀರ್ಲಿಪ್ಪ?